ಹಾಯ್ ಎಲ್ರಿಗೂ, welcome to my YouTube channel. ಯಾರಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ. ನನಗೆ ಪರ್ಸ್ನಲಾಗಿ ಕೆಲವು ಜನ ಎಲ್ಲ ಮೆಸೇಜ್ ಮಾಡಿದರು, ನೀವು ಯಾವ ಥರ ಎಡಿಟ್ ಮಾಡ್ಕೊತೀರಾ ವೀಡಿಯೋಸ್ ಎಲ್ಲ, ಯಾವ ಥರ ಪೋಸ್ಟ್ಗೆ ಚೆನ್ನಾಗಿ ಬರ್ತಿದೆ, ಯಾವ ಥರ ಎಡಿಟ್ ಮಾಡ್ತೀರಾ, ಏನರಲ್ಲಿ ಎಡಿಟ್ ಮಾಡ್ತೀರಾ ಅಂತ. ನಾನು ಆಲ್ಮೋಸ್ಟ್ ನಾನು ಈ ಥರ ರೀಲ್ಸ್ದೆಲ್ಲ ನಾನು Instagram ಲ್ಲೇ ಎಡಿಟ್ ಮಾಡ್ಕೊಂಬಿಡ್ತೀನಿ. ಲಾಂಗ್ ವೀಡಿಯೋಸ್ ಥರ ಯೂಟ್ಯೂಬ್ಗೆಲ್ಲ ಆದರೆ ಇನ್ಶಾರ್ಟಲ್ಲಿ ಎಡಿಟ್ ಮಾಡ್ಕೊತೀನಿ. ಇವತ್ತು Instagram ಲ್ಲಿ ಯಾವ ಥರ ಎಡಿಟ್ ಮಾಡ್ಕೊತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಈ ಥರ Instagram ಪೇಜ್ ಓಪನ್ ಮಾಡಿಕೊಂಡು ನಿಮ್ಮ ಪೇಜ್ಗೆ ಹೋಗಬೇಕು. ನಿಮ್ಮ ಪೇಜ್ಗೆ ಹೋಗಿ ಅಲ್ಲಿ ಮೇಲೆ ಪ್ಲಸ್ ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದ್ರೆ ಅಲ್ಲಿ ರೀಲ್, ಪೋಸ್ಟ್, ಸ್ಟೋರಿ ಏನೇನೋ ಬರುತ್ತೆ. ಅದನ್ನು ರೀಲ್ಸ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಪೋಸ್ಟ್ ಆದರೆ ಫೋಟೋಗೆ ಪೋಸ್ಟ್ ಹಾಕ್ಕೊಬೋದು. ರೀಲ್ಸ್ ಸೆಲೆಕ್ಟ್ ಮಾಡಿಕೊಂಡು ಮತ್ತು ನಾನಿಲ್ಲಿ ಒಂದು ಕೆಲವು ವೀಡಿಯೋಸ್ ಎಲ್ಲ ತೆಕ್ಕೊಂಡಿದ್ದೀನಿ, ಶೂಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆ ವೀಡಿಯೋಸನ್ನು ಅಲ್ಲಿ ನಿಮ್ಗೆ ಯಾವ ವೀಡಿಯೋ ಬೇಕೋ ಆ ವೀಡಿಯೋಸ್ ಒಂದು ಕಡೆಯಿಂದ ಸೆಲೆಕ್ಟ್ ಮಾಡ್ಕೊಂಡೋಗಿ. ನೀವು ಫಸ್ಟಿಂದ ಏನು ಮಾಡಿದ್ದೀರಾ ವೀಡಿಯೋ, ಫಸ್ಟು ಇವಾಗ ನೀವು ಒಂದು ಏನೋ ಮಾಡ್ತಾಯಿದ್ದೀರಾ ಅಂದರೆ ಎಣ್ಣೆ ಹಾಕೋ ಹತ್ರದಿಂದ ಇಲ್ಲ ಒಂದು ಶೂಟ್ ಬೇ ಫಸ್ಟಿಂದ ಏನು ಮಾಡಿದಿರೋ ಒಂದು ಪ್ರಕಾರ ನೀವು ಅದನ್ನು ಸೆಲೆಕ್ಟ್ ಮಾಡ್ಕೊಂಡೋಗಿ. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನೆಕ್ಸ್ಟ್ ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಬೇಕು. ನಾನಿಲ್ಲಿ ನಿಮ್ಗೆ ತೋರ್ಸೋಕ್ಕೋಸ್ಕರ ಒಂದು ನಾಲ್ಕೈದು ವೀಡಿಯೋಸ್ ಸೆಲೆಕ್ಟ್ ಮಾಡಿ ಸುಮ್ಮನೆ ತೋರಿಸ್ತಾ ಇದ್ದೀನಿ ಎಕ್ಸಾಂಪಲ್ಗೋಸ್ಕರ. ಆ ಥರ ಈ ಥರ ಒಂದು ಎಷ್ಟು ಬೇಕೋ ನಿಮಗೆ ಅಷ್ಟು ವೀಡಿಯೋಸ್ ಸೆಲೆಕ್ಟ್ ಮಾಡಿಕೊಂಡು, ಸ್ವಲ್ಪ ಕಮ್ಮಿ ಇದರಲ್ಲೇ ಒಂದೂವರೆ ನಿಮಿಷ ಅಷ್ಟೇ ಸಿಗೋದು ನಿಮಗೆ ರೀಲ್ಸ್ ಆದರೆ, ಅದಕ್ಕೋಸ್ಕರ ಕಮ್ಮಿ ಇದರಲ್ಲೇ ನೋಡ್ಕೊಂಡು ಸೆಲೆಕ್ಟ್ ಮಾಡಿಕೊಂಡು ಈ ಥರ ನೆಕ್ಸ್ಟ್ ಒತ್ಕೊಂಡು ಮತ್ತು ಈ ಥರ ಬರುತ್ತೆ, ಅದು ಸ್ಕಿಪ್ ಮಾಡ್ಕೊಬೇಕು. ಮತ್ತು ಸ್ವಿಂಗ್ ಅಪ್ ಅಂತ ಬರುತ್ತೆ, ಲಿಫ್ಟ್ ಅಂತ, ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ಇವಾಗ ಎಡಿಟ್ ಸ್ಟಾರ್ಟ್ ಆಗುತ್ತೆ. ಇವಾಗ ಒರಿಜಿನಲ್ ಎಡಿಟ್ ಇವಾಗಿಂದ ಸ್ಟಾರ್ಟ್ ಆಗುತ್ತೆ. ನಾನು ಇಲ್ಲಿ ತುಂಬ ಎಡಿಟ್ ಹೇಳ್ಕೊಡ್ತೀನಿ, ಒಂದೊಂದಾಗಿ ನೋಡ್ಕೊಂಡು ಹೋಗಿ. ಫಸ್ಟಿಗೆ ಈ ಥರ ಒಂದು ಕ್ಲಿಪ್ ಮೇಲೆ ಸೆಲೆಕ್ಟ್ ಮಾಡಿಕೊಂಡ್ರೆ ಈ ಥರ ಯಾವ ಇದ್ರಲ್ಲಿ ಬೇಕು, ಎಷ್ಟು ಬೇಕು ಅಂತೆಲ್ಲ ನೀವು ಇದು ಮಾಡ್ಕೊಬೋದು, ಅದನ್ನು ಸೆಟ್ಟಿಂಗ್ ಮಾಡ್ಕೊಬೋದು. ಫಸ್ಟಿಗೆ ಇಲ್ಲಿ ನಾನು ಟ್ರೀ ರೋಡರ್ ಅಂತಿದೆ, ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಈ ಥರ ಬರುತ್ತೆ ನಿಮಗೆ. ಅದನ್ನು ನೀವು ಏನಾದರೂ ವೀಡಿಯೋ ಹೆಚ್ಚು ಕಮ್ಮಿ ಹಿಂದೆ ಮುಂದೆ ಮುಂದೆ ಹಿಂದೆ ಹಾಕಿದರೆ ಆ ಥರ ಎಲ್ಲಿ ಬೇಕೋ ಅಲ್ಲಿ ವೀಡಿಯೋನ ಎತ್ತಿ ಸೆಟ್ ಮಾಡ್ಕೊಬೋದು ಕೈಯಿಂದ. ಆ ಥರ ಸೆಟ್ ಮಾಡಿಕೊಂಡು ಈ ಥರ ಒಂದು ಇದು ಬಂದಿದೆ, ಈಗ ನೀಟಾಗಿ ವೀಡಿಯೋ ಬಂದಿದೆ ನನಗೆ ಅಂತ ಅಂದಾಗ ನಾನಿಲ್ಲಿ ನೆಕ್ಸ್ಟು ಒಂದು ವೀಡಿಯೋ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಸ್ಪೀಡ್ ಅಂತ ಕೆಳಗಡೆ ಕಾಣಿಸ್ತಿದೆಯಲ್ಲ, ಸ್ಪೀಡ್ ಸೆಲೆಕ್ಟ್ ಮಾಡ್ಕೊತೀನಿ. ಇಲ್ಲಿ fast, slow, slow motion, fast ಇದೇ ಮೇನು. ಎಲ್ಲರೂ ಕೇಳೋದು ನನ್ನ ಸ್ಲೋ ಫಾಸ್ಟ್ ಯಾವ ಥರ ಮಾಡ್ಕೊತೀರಾ ಅಂತ, ಇದೇ ಮೇನು. ಈ ಥರ ಸ್ಲೋ ಫಾಸ್ಟ್ ಯಾವ ಥರ ಆದರೂ ಮಾಡ್ಕೊಬೋದು ನಾವು. ಒಂದು ನಿಮ್ಗೆ ಯಾವ ವೀಡಿಯೋ ಸ್ಲೋ ಬೇಕು, ಯಾವ ವೀಡಿಯೋ ಫಾಸ್ಟ್ ಬೇಕು, ಆ ವೀಡಿಯೋ ಮೇಲೆ ಮಾತ್ರ ಕ್ಲಿಕ್ ಮಾಡಿದ್ರೆ ಈ ಥರ ಕೆಳಗಡೆ ಬರುತ್ತೆ ಸ್ಪೀ ಇದು ಸ್ಪೀಡ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಈ ಥರ ಸ್ಪೀಡ್ ಮಾಡ್ಕೊಬೋದು, ಸ್ಲೋ ಮಾಡ್ಕೊಬೋದು, ಯಾವ ಥರ ಬೇಕಾದರೂ ಮಾಡ್ಕೊಬೋದು. ನಾನು ಇದರಲ್ಲೇ ಮಾಡ್ಕೊಳೋದು. ಸರಿ, ನೆಕ್ಸ್ಟು ಬಂದು ನಾನಿಲ್ಲಿ ಬ್ಯಾಕ್ಗ್ರೌಂಡ್ ಆಡಿಯೋ ಎಲ್ಲ ಸೆಟ್ ಮಾಡ್ಕೊಂಡಿದ್ನಲ್ಲ, ಅದಕ್ಕೋಸ್ಕರ ಇಲ್ಲಿ ಟಾಪ್ ಟು ಹ್ಯಾಡ್ ಆಡಿಯೋ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಗೆ ಯಾವ ಹಾಡು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಅದು ಎಲ್ಲಿಂದ ಬೇಕು ಅಂತೆಲ್ಲ ಸೆಲೆಕ್ಟ್ ಮಾಡಿಕೊಂಡ್ರೆ ಆಯಿತು. ಮತ್ತು ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ವಾಲ್ಯೂಮ್ ಅಂತ ಇದೆಯಲ್ಲ, ಅದ್ರ ಮೇಲೆ ಸೆಲೆಕ್ಟ್ ಮಾಡಿಕೊಂಡ್ರೆ ನೀವು ಎಷ್ಟು ಸೌಂಡ್ ಬೇಕೋ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಷ್ಟು ಮಾತ್ರ ಇಟ್ಕೊಬೋದು.
ನಾನು ಯಾವಾಗಲೂ ಫೋರ್ಟಿನೇ ಇಟ್ಕೊಳೋದು, ನನಗೆ ಕರೆಕ್ಟಾಗಿ ಸೆಟ್ ಆಗುತ್ತೆ ಫೋರ್ಟಿ ಇಟ್ಕೊಂಡ್ರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ. ನಾನು ಫೋರ್ಟಿ ಇಟ್ಕೊತೀನಿ. ನೆಕ್ಸ್ಟು ಇಲ್ಲಿ ಬಂದರೆ ನಾನಿಲ್ಲಿ ವಾಯ್ಸ್ ಓವರ್, ನಾನು ಯಾವ ಥರ ವಾಯ್ಸ್ ಕೊಡ್ತೀನಿ ಅಂದರೆ ನೋಡಿ ಇಲ್ಲಿ ಕೆಳಗಡೆ ಕಾಣಿಸ್ತಿದೆ ವಾಯ್ಸ್ ಓವರ್ ಕ್ಲಿಕ್ ಮಾಡಿಕೊಂಡು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಸ್ಟಾರ್ಟ್ ಆಗುತ್ತೆ ವಾಯ್ಸು. ಎಲ್ಲಾದರೂ ಸೌಂಡ್ ಇಲ್ದಿರೋ ಜಾಗದಲ್ಲಿ ಮೇಲೆ ನನ್ನ ರೂಮಲ್ಲಿ ಕುತ್ಕೊಂಡು ನಾನು ವಾಯ್ಸ್ ಕೊಡ್ತೀನಿ ಈ ಥರ. ನಾನು ಕುತ್ಕೊಂಡು ಅದಕ್ಕೆ ನಾನು ನೋಡಿಕೊಂಡು, ನಾನು ಇಲ್ಲಾಂದರೆ ನಾನು ಫಸ್ಟ್ ಫಸ್ಟ್ ನನಗೆ ಭಯ ಆಗೋದು ಸ್ವಲ್ಪ ಬುಕ್ಕಲ್ಲೆಲ್ಲ ಅದು ಏನೇನಿದೆ ಅಂತೆಲ್ಲ ಬರ್ಕೊಂಡು ನಾನು ಆ ಥರ ಕೊಡೀನಿ. ಇವಾಗ ಹಂಗೆ ರೂಢಿ ಆಗೋಗಿದೆ. ಕೊಟ್ಟು ಸೆಲೆಕ್ಟ್ ಮಾಡಿಕೊಂಡ್ರೆ ನೋಡಿ ಈ ಥರ ವಾಯ್ಸ್ದು ಬರುತ್ತೆ. ಮೇಲೆ ಅದ್ರ ಪಾಡ್ಕದು ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಓಡ್ತಾ ಇರುತ್ತೆ, ನೆಕ್ಸ್ಟು ವಾಯ್ಸ್ ಬರ್ತಾ ಇರುತ್ತೆ. ನೆಕ್ಸ್ಟು ಇಲ್ಲಿ ನಾನು ಆ ಪೇಜ್ ಮೇಲೆ ಹ್ಯಾಂಡ್ ರೈಟಿಂಗ್ ಎಲ್ಲ ಕ್ಲಿಕ್ ಮಾಡ್ಕೊತೀನಲ್ವ, ಅದನ್ನು ಯಾವ ಥರ ಅಂತ ತೋರಿಸ್ತೀನಿ. ಮೇಲೆ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ರೆ ವಿಡಿಯೋ ಎ ಎ ಅಂತಿದೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ನಾನು ಕನ್ನಡ ಆಪ್ಷನ್ ನನ್ನ ಫೋನಲ್ಲೇ ಇರೋದ್ರಿಂದ ನಾನು ಕನ್ನಡ ಕೆಳಗಡೆ ಅಲ್ಲಿ ಆಪ್ಷನ್ ಇರೋದನ್ನು ಸೆಲೆಕ್ಟ್ ಮಾಡಿಕೊಂಡು English Kannada, English to Kannada transfer ಅಂತ ಮಾಡ್ಕೊತಾ ಇದ್ದೀನಿ. ನೀವು ಇಲ್ಲ ಅಂದರೆ ಆ್ಯಪ್ ಯಾವುದಾದ್ರೂ ಇರುತ್ತೆ ಕನ್ನಡದು, ಅದನ್ನು ಡೌನ್ಲೋಡ್ ಮಾಡ್ಕೊಬೋದು. ತೋರಿಸ್ತಾ ಇರ್ತಾರೆ ಆಲ್ಮೋಸ್ಟ್ ಎಲ್ಲ ಪ್ಲೇಸ್ಟೋರೆಲ್ಲ ಸಿಗುತ್ತೆ ಕನ್ನಡ ಟ್ರಾನ್ಸ್ಫರು. ಅದು ಆನ್ ಮಾಡಿಕೊಂಡ್ರೆ ಅದು ಡೈರೆಕ್ಟಾಗಿ ಕೀಬೋರ್ಡ್ಗೆ ಬರುತ್ತೆ. ನನ್ನದ್ರಲ್ಲಿ ಫೋನಲ್ಲೇ ಇರೋದ್ರಿಂದ ನನಗೇನಿದಿಲ್ಲ. ಸರಿ ಅಂತಂದ್ಬಿಟ್ಟು ನಾವಿಲ್ಲಿ ನಾನಿಲ್ಲಿ ಈ ಥರ ಟೈಪ್ ಮಾಡಿಕೊಂಡ್ರೆ ಅದಲ್ಲೇ ಬರ್ತಾ ಇರುತ್ತೆ ಕನ್ನಡ ಹ್ಯಾಂಡ್ ರೈಟಿಂಗಲ್ಲಿ. ಹಾಗಾಗಿ ನಾನು ಹಂಗೆ ಸೆಟ್ ಮಾಡಿಕೊಂಡು ಎಲ್ಲ ಎಷ್ಟು ಬೇಕೋ ಅಷ್ಟು ಓಕೆ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ದುಡ್ಡು ಮಾಡ್ಕೊತೀನಿ. ತಿರ್ಗಾ ಅದ್ರ ಅದಕ್ಕೆ ಏನಾದರೂ ಸೇರಿಸ್ಬೇಕು ಅನ್ನೋದಿದ್ದರೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದು ರವೆ ಉಂಡೆ ಅಂತಿದ್ದೀರ, ಅದ್ರ ಮೇಲೆ ಅಲ್ಲಿ ಎಡಿಟ್ ಅಂತ ಬರುತ್ತೆ. ಅದು ಎಡಿಟ್ ಒತ್ಕೊಂಡ್ರೆ ಕಾಮನಾಗಿ ನಾವು ಏನು ಬೇಕೋ ಅದನ್ನು ತಿರ್ಗಾ ಅದಕ್ಕೆ ಆ್ಯಡ್ ಮಾಡ್ಕೊಬೋದು ಹ್ಯಾಂಡ್ ರೈಟಿಂಗ್ಸು. ಈ ಥರ ಮಾಡಿಕೊಂಡು ನಾನು ನಂದು ಪೇಜ್ ಮೇಲೆ ಈ ಥರ ಹ್ಯಾಂಡ್ ರೈಟಿಂಗ್ದು ಎಲ್ಲ ಸೆಟ್ ಮಾಡ್ಕೊತೀನಿ. ಮಾಡಿಕೊಂಡು ಓಕೆ ಓಕೆ ಡನ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ಮೇಲೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಎಲ್ಲಿ ಬೇಕೋ ಅಲ್ಲಿ ಕ್ಲಿಕ್ ಮಾಡ್ಕೊಬೋದು. ಇದು ಈ ಥರ ಮಾಡ್ಕೊತೀನಿ. ನೆಕ್ಸ್ಟು ನೋಡಿ ಈ ಥರ ಎತ್ತಿದ್ರೆ ಕೆಳಗಡೆ ಅದ್ರ ಪಾಡ್ಕೋದು ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಒಂದು ವಾಯ್ಸ್ ಓವರು, ಕೆಳಗಡೆ ರವೆ ಉಂಡೆ ಆ ಥರ ಮಾಡಿರೋದು ಫುಲ್ ನೀಟಾಗಿ ಬಂದುಬಿಟ್ಟಿರುತ್ತೆ. ನೆಕ್ಸ್ಟ್ ನಾನು ಇಲ್ಲಿ ಫಿಲ್ಟರು, ನೆಕ್ಸ್ಟ್ ಫಿಲ್ಟರ್ ಅಂತ ಇದೆ ಅಲ್ಲಿ, ಅಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಫಿಲ್ಟರ್ ಹಾಕ್ಕೊಳಲ್ಲ, ಯಾಕೆ ಅಂದರೆ ನಂದು ಮೊಬೈಲೇ ನಾನು ಚೆನ್ನಾಗಿರೋದು ನೋಡೇ ತೊಗೊಂಡೆ. ಈ ಥರ ಸ್ಟಾರ್ಟ್ ಮಾಡಬೇಕು ಅಂತ ನಾನು ಫಸ್ಟು ಐಫೋನ್ ಇದ್ದಿದ್ದು, ಆಮೇಲೆ ತೊಗೊಂಡೆ ನಾನು ಇದು ಬೇಕು ಅಂದ್ಬಿಟ್ಟು ವಿವೋ ವಿ ತರ್ಟಿ ನಂದು. ನಾನು ಫೋರ್ ಕೆ ನೋಡಿ ತೊಗೊಂಡಿದ್ದೀನಿ ಕ್ಯಾಮ್ರಾದಲ್ಲಿ, ವೀಡಿಯೋದಲ್ಲಿ. ವೀಡಿಯೋದಲ್ಲಿ ಫೋರ್ ಕೆ ಇರೋದ್ರಿಂದ ತುಂಬ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ನಾನು ಫಿಲ್ಟರ್ ಹಾಕಲ್ಲ, ನೀವು ಬೇಕಾದರೆ ಹಾಕ್ಕೊಬೋದು. ನೆಕ್ಸ್ಟ್ ಇಲ್ಲಿ ಗಿಫ್ಟ್ಸು ಮತ್ತು ನಿಮಗೇನಾದರೂ ಮೆನ್ಷನ್ನು ಅದೆಲ್ಲ ಇದೆ ಕೆಳಗಡೆ. ಇಲ್ಲಿ ಆ್ಯಡ್ ಸ್ಟಿಕ್ಕರು, ಕ್ಲಿಪ್ಸು ಅವೆಲ್ಲ ನಾನು ಏನು ಯೂಸ್ ಮಾಡಲ್ಲ. ನಾನು ಮೇಲೆ ತೋರಿಸಿದ್ನಲ್ಲ ಅದು ಕೆಳಗಡೆನೂ ಮಾಡ್ಕೊಬೋದು ನೀವು. ಅದು ಹ್ಯಾಂಡ್ ರೈಟಿಂಗ್ದು ಮಾಡಿಕೊಂಡು ಎಲ್ಲಿ ಬೇಕೋ ಸರಿ, ಬೇಡ ಅಂದರೆ ಅಲ್ಲಿ ಡಿಲೀಟ್ ಇದಕ್ಕೆ ಹಾಕ್ಬೋದು. ಡನ್ ಒತ್ಕೊಂಡ್ರೆ ಮುಗ್ದೋಗುತ್ತೆ. ಎಡಿಟ್ ಬಂತಂದರೆ ಎಡಿಟು ಎಲ್ಲ ಮಾಡ್ಕೊಬೋದು. ಎಷ್ಟು ಬೇಕು, ಎಷ್ಟು ನಿಮ್ಗೆ ಬೇಕು, ಎಷ್ಟು ಬೇಡ ಅದೆಲ್ಲ ಎಡಿಟ್ ಮಾಡ್ಕೊಳೋದಷ್ಟೇ. ಇಲ್ಲಿ ಸ್ಪೀಡು, ಕ್ರಾಪು, ನಿಮಗೆ ಕ್ರಾಪ್ ಬೇಕಾದರೆ ಎಷ್ಟು ಕ್ರಾಪ್ ಅಂತೆಲ್ಲ ಮಾಡ್ಕೊಬೋದು. ವಾಲ್ಯೂಮ್ ಹೇಳ್ಕೊಟ್ಟೆ, ರೀರೋಡು ಹೇಳ್ಕೊಟ್ಟೆ. ಯಾವುದಾದ್ರೂ ಬೇಡ ಅಂದರೆ ಒತ್ಕೊಂಡು ಡಿಸ್ಕ್ರೈಬ್ ಮಾಡ್ಕೊಬೋದು. ಇಷ್ಟೇ ನಾನು ವೀಡಿಯೋ ಎಡಿಟ್ ಮಾಡ್ಕೊಳೋದು. ಅದು ನೆಕ್ಸ್ಟು ನೆಕ್ಸ್ಟ್ ಒತ್ಕೊಂಡು ನಿಮ್ಗೆ ಹೆಂಗೆ ಬೇಕೋ ಹಂಗೆ ಪೋಸ್ಟ್ ಮಾಡ್ಕೊಬೋದು. ಪೋಸ್ಟ್ಗೆ ನಾನು ಈ ಥರ ಒಂದು ಟ್ರಿಕ್ ಹೇಳ್ಕೊಡ್ತೀನಿ. ರವೆ ಉಂಡೆ ಅಂತೆಲ್ಲ ಕ್ಲಿಕ್ ಮಾಡಿಬಿಟ್ಟು ನಾನು ಒಂದು ಸ್ವಲ್ಪ ಗ್ಯಾಪ್ ಕೊಡ್ತೀನಿ, ಅಲ್ಲಿ ಮಧ್ಯೆ ಗ್ಯಾಪ್ ಕೊಟ್ಕೊಂಡು.
ಒಂದು ಡಾಟ್ಸ್ ಕೊಟ್ಕೊಂಡು ಕೆಳಗಡೆ ಬರ್ತೀನಿ. ಮತ್ತು ಇಲ್ಲಿ ಕೆಳಗಡೆ ಆಪ್ಷನ್ ಒನ್ ಟು ತ್ರೀದಲ್ಲಿ ಹೋಗಿ ಇಲ್ಲಿ ಹ್ಯಾಶ್ ಟ್ಯಾಗ್ ಥರ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ಅಲ್ಲಿ ಬಂದುಬಿಡುತ್ತೆ. ನೀವು ಏನು ಅಪ್ಲೋಡ್ ಮಾಡ್ತಾಯಿರೋ ಒಂದು ಚಿತ್ರಾನ್ನ, ಒಂದು ವೆಜಿಟೇಬಲ್ಸು, ಒಂದು ನಾನ್ ವೆಜ್ಜು, ಅದನ್ನು ಅಲ್ಲಿ ಕ್ಲಿಕ್ ಮಾಡ್ಕೊಂಡು ಅಲ್ಲಿ ಟೈಪ್ ಮಾಡಿದ್ರೆ ಅಲ್ಲಿ ಬರುತ್ತೆ. ಅದನ್ನು ನಾನು ಈ ಥರ ಒಂದು ನಾಲ್ಕೈದು ಕ್ಲಿಪ್ಸಲ್ಲಿ ಹಾಕ್ಕೊತೀನಿ. ಯಾಕಂದರೆ ನಮ್ಮ ರೀಲ್ಸ್ ಬೇರೆಯವ್ರು ನೋಡುವಾಗ ಬೇಗ ಸಿಗುತ್ತೆ. ಇವಾಗ ಏನಾದರೂ ಅವ್ರು ಫುಡ್ ವೀಡಿಯೋ ಅಂತ ಹೊಡೆದ್ರೆ ಬೇಗ ಅವ್ರಿಗೆ ಫುಡ್ ವೀಡಿಯೋ ಬಂದುಬಿಡುತ್ತೆ. ಒಂಥರ ಅದು ಬೇಗ ನಮ್ಮ ವೀಡಿಯೋ ಅವ್ರಿಗೆ ತಲುಪೋ ಥರ ಆಗುತ್ತೆ. ಈ ಥರ ಎಲ್ಲ ಮಾಡಿಕೊಂಡ್ರೆ ಅವರು ಒಂದು ಒಡವೆದು ನೋಡಬೇಕು, ಒಂದು ಫುಡ್ಡು ನೋಡಬೇಕು, ಅದನ್ನು ಹೊಡೆದಿದ ತಕ್ಷಣ ನಮ್ಮ ವೀಡಿಯೋ ಅಲ್ಲಿ ಬಂದಿರುತ್ತೆ. ಆ ಥರ ಎಲ್ಲ ಆಗುತ್ತೆ, ಬೇಗ ಪಬ್ಲಿಕ್ಕಿಗೆ ರೀಚ್ ಆಗುತ್ತೆ ಅಂತ ನಾನು ಈ ಥರ ಒಂದು ಐಡಿಯಾ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ನಾನು almost food, healthy food and ಏನು ಏನಾದರೂ ಮಾಡಿದ್ರೆ ವೆಜಿಟೇಬಲ್, ಆಮೇಲೆ ಎಲ್ಲಾದರೂ ಪ್ಲೇಸ್ಗೆ ಹೋದರೆ ಆ ಪ್ಲೇಸಸ್ಸು ಆ ಥರ ಸೆಲೆಕ್ಟ್ ಮಾಡಿಕೊಂಡು ಒಂದು ತ್ರೀ ಫೋರ್ ಸೆಲೆಕ್ಟ್ ಮಾಡ್ಕೊಂಡು ಬಿಡ್ತೀನಿ. ಆಗ ಅದಷ್ಟಕ್ಕದೇ ಇದಾಗುತ್ತೆ. ಆಮೇಲೆ ಇಲ್ಲಿ ನೆಕ್ಸ್ಟ್ ಬಂದರೆ ಈ ಆ್ಯಡ್ ಲೊಕೇಶನ್ ಅಂತ ಎಲ್ಲ ಇದೆ. ಅಲ್ಲಿ ಬಂದರೆ ನೀವು ಯಾವುದಾದ್ರು ಪ್ಲೇಸಸ್ಗೆ ಹೋಗಿದಾಗ ಮೆನ್ಷನ್ ಎಲ್ಲ ಮಾಡ್ಕೊಬೋದು. ನೀವು ಲೊಕೇಶನ್ ಸೆಲೆಕ್ಟ್ ಮಾಡಿಕೊಂಡು ಅದೆಲ್ಲ ಇರುತ್ತೆ. ಆಮೇಲೆ ನೆಕ್ಸ್ಟು ಇಲ್ಲಿ ಮೇಲೆ ಬಂದರೆ ಟ್ಯಾಗ್ ಪೀಪಲ್ ಇರುತ್ತೆ. ನೀವು ಯಾರನ್ನಾದರೂ ಆ ವೀಡಿಯೋಗೆ ಟ್ಯಾಗ್ ಮಾಡಬೇಕು ಅಂದರೆ ಟ್ಯಾಗ್ ಮಾಡ್ಕೊಬೋದು. ಆಮೇಲೆ ಹಂಗೆ ಕೆಳಗಡೆ ಬಂದರೆ ಇನ್ನೇನು ಇಲ್ಲ ಇದರಲ್ಲಿ, ಇಷ್ಟೇ ಅಂದ್ಕೊತೀನಿ. ಇಲ್ಲಿ ಅದೇ ಯಾರು ಎವ್ರಿ ಒನ್ ಕ್ಲೋಸ್ ಫ್ರೆಂಡ್ಸ್ ಯಾರು ಬೇಕೋ ಸೆಲೆಕ್ಟ್ ಮಾಡ್ಕೊಳೋದೊಂದು ಅಡಿ ಇದೆ, ಅದನ್ನು ಸೆಲೆಕ್ಟ್ ಮಾಡ್ಕೊಬೋದು. ಇಲ್ಲಿ ಬಂದು ಮೇನ್ ಇದು ಮೇನ್ ಗ್ರೈಡ್ ರೀಲ್ಸ್ ಗ್ರೈಡ್ ಅಂತಿದೆ. ನಾನು ಯಾವಾಗಲೂ ಮೇನ್ ಗ್ರೈಡ್ ರೀಲ್ಸ್ ಎರಡಕ್ಕೂ ಹಾಕ್ಕೊತೀನಿ. ನೀವು ಬೇಕಾದ್ರೆ ಬೇರೆ ರೀಲ್ಸ್ ಗ್ರೈಡ್ಗೂ ಹಾಕ್ಕೊಬೋದು. ಇಲ್ಲಿರೋದನ್ನು ಸೆಲೆಕ್ಟ್ ಮಾಡ್ಕೊಂಡು ಪ್ರೊಫೈಲ್ ಡಿಸ್ಪ್ಲೇ ಅಂತ ಇರುತ್ತಲ್ಲ, ಅದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಂಡ್ರೆ ಆಗುತ್ತೆ. ಇಷ್ಟೇ ಎಡಿಟ್ ಮಾಡ್ಕೊಳೋದು, ನಾನು ಇನ್ನೇನು ಎಡಿಟ್ ಮಾಡ್ಕೊಳಲ್ಲ. ನಾನು Instagram ಲ್ಲಿ ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡಿಕೊಂಡು ಎಚ್ ಡಿ ವೀಡಿಯೋ ಆಗೋ ಥರ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದೊಂದು ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಈ ಥರ ಮಾಡ್ಕೊಂಡು ಪೋಸ್ಟ್ ಮಾಡ್ಕೊತೀನಿ ಅಷ್ಟೇ. ಅದು ಎಲ್ಲ ನೀಟಾಗಿ ಈ ಥರ ಪೋಸ್ಟ್ ಆಗಿರುತ್ತೆ. ಮತ್ತು ಡ್ರಾಫು ಇಡ್ತೀನಿ, ಅದು ಡ್ರಾಫಲ್ಲಿರುತ್ತೆ ನೋಡಿ. ಬೇಕು ಅಂದರೆ ಡ್ರಾಫ್ಗೆ ಹಾಕ್ಕೊತೀನಿ, ಇಲ್ಲಾಂದರೆ ಶೇರ್ ಮಾಡ್ಕೊತೀನಿ. ನೆಕ್ಸ್ಟು ಯಾವಾಗ ಬೇಕೋ ಆವಾಗ ಡ್ರಾಫ್ ಮಾಡ್ಕೊತೀನಿ. ಇಷ್ಟೇ ನಾನು ಎಡಿಟ್ ಮಾಡ್ಕೊಳೋದು, ಇನ್ನೇನೂ ಇಲ್ಲ. ಇವತ್ತಿನ ವೀಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಯಾವುದೇ ಥರ ವೀಡಿಯೋ ಬೇಕಾದರೂ ನನಗೆ ಮೆಸೇಜ್ ಮಾಡಿ, ನಾನು ನಿಮ್ಗೆ ಆ ಥರ ವೀಡಿಯೋ ಮಾಡಿ ತೋರಿಸ್ತೀನಿ. Thank you all, bye. Next ವೀಡಿಯೋದಲ್ಲಿ ಸಿಗ್ತೀನಿ.